ಮತ್ತೊಂದ್ ಕಡೆ ರೆಡ್ಡಿ ರಾಮುಲು ನಡುವಿನ ಫೈಟ್ ಈಗ ಕಾಂಪೌಂಡ್ ಗೇಟ್ ಬಂದ್ ಮಾಡೋವರೆಗೂ ಬಂದ್ ನಿಂತಿದೆ. ಇದು ಬಿಜೆಪಿ ಹೈಕಮಾಂಡ್ಗೆ ನುಂಗಲಾರದ ತುಪ್ಪದಂತಾಗಿದೆ. ಸದ್ಯ ಟೆನ್ಷನ್ ನಲ್ಲಿರುವಂತಹ BJP High Command ಪಕ್ಷದ ಚೌಕಟ್ಟಿನಲ್ಲೇ ಗೊಂದಲ ಬಗೆಹರಿಸೋದಕ್ಕೆ ಸೂಚಿಸಿದೆ. ಹೀಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ದೆಹಲಿಗೆ ತೆರಳಿದ್ದಾರೆ. ರಾಮುಲು ರೆಡ್ಡಿ ನಡುವಿನ ದೋಸ್ತಿ ನಡುವೆ ಎದ್ದ ಗೋಡೆ. ಅಕ್ಕಪಕ್ಕದಲ್ಲೇ ಇದ್ದ ಇಬ್ಬರ ಮನೆ ನಡುವಿನ ಗೇಟ್ ಬಂದ್. ಗೋಡೆ ರಾಮುಲು ಮತ್ತು ರೆಡ್ಡಿ ನಡುವೆ ದೊಡ್ಡ ಗೋಡೆಯೇ ಎದ್ದಿದೆ. ಇಬ್ಬರ ಜಟಾಪಟಿ ಅದ್ಯಾವ ಲೆವೆಲ್ಗೆ ಇದೆ ಅನ್ನೋದಕ್ಕೆ ಇದೇ ಗೋಡೆಯ ಗೇಟ್ ಸಾಕ್ಷಿ ನುಡಿತಾ ಇದೆ. ಆ ಕಡೆ ಎತ್ತರದಲ್ಲಿ ಕಾಣ್ತಾ ಇರೋದು ಜನಾರ್ದನ್ ರೆಡ್ಡಿ ಮನೆ, ಇನ್ನು ಇದು ರಾಮುಲು ಮನೆ. ಬಳ್ಳಾರಿಯ ಅವಂಬಾವಿಯಲ್ಲಿ ಅಕ್ಕಪಕ್ಕದಲ್ಲೇ ಇರುವ ಇಬ್ಬರ ಮನೆ ನಡುವಿನ ಸಂಪರ್ಕಕ್ಕೆ ಇಲ್ಲಿ ಗೇಟ್ ಇತ್ತು. ಆದ್ರೆ ಇಬ್ಬರ ನಡುವಿನ ವೈಮನಸ್ಸು ಹೆಚ್ಚಾಗ್ತಾ ಇದ್ದ ಹಾಗೆ ವಾಸ್ತು ಹೆಸರಲ್ಲಿ ರಾಮುಲು ಗೇಟ್ ತೆಗೆಸಿ ಸಿಮೆಂಟ್ ಬ್ಲಾಕ್ ಅನ್ನ ಹಾಕಿಸಿ ಅದನ್ನ ಬಂದ್ ಮಾಡಿಸಿದ್ದಾರೆ. ಈ ರೇಂಜ್ಗೆ ಒಬ್ಬರಿಗೊಬ್ಬರು ಹಲ್ಲು ಮಸಿತಾ ಇದ್ರೆ ಇತ್ತ ಬಿಜೆಪಿ ಹೈಕಮಾಂಡ್ಗೆ ಟೆನ್ಷನ್ ಶುರುವಾಗಿದೆ. ರಾಮುಲು ರೆಡ್ಡಿ ನಡುವಿನ ಕಿತ್ತಾಟದಿಂದ ಪಕ್ಷಕ್ಕೆ ಎಫೆಕ್ಟ್ ಆಗಬಹುದು ಅಂತ ವರಿಷ್ಠರು ಅಲರ್ಟ್ ಆಗಿದ್ದಾರೆ. ವಿಜಯೇಂದ್ರಗೆ ಪಕ್ಷಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನ ಕೊಟ್ಟಿದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಇಬ್ಬರ ನಡುವೆ ಸಂಧಾನದ ಹೊಣೆ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ರಾಮುಲು, ಜೋಶಿ, ವಿಜಯೇಂದ್ರ ಸೇರಿದಂತೆ ಎಲ್ಲರೂ ನನ್ನ ಜೊತೆ ಮಾತನಾಡಿ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದ್ದಾಗಿ ತಿಳಿಸಿದ್ದಾರೆ.
ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ಹೇಳಿದ್ರು, ರಾಮುಲವರೇ, ನೀವು ಪಾರ್ಟಿಗೆ ತುಂಬ ವರ್ಷಗಳ ಕಾಲ ತಾವು ಕಷ್ಟಪಟ್ಟಿದ್ದೀರಿ, ಎಲ್ಲೋ ಒಂದು ಕಡೆ ನಿಮಗೆ ನೋವು ಆಗಿದೆ, ಹಂಗಾಗಿ ತಾವು ಏನೇ ಇದ್ರೂ ಕೂಡ ಯಾವುದೇ ನಿರ್ಧಾರಗಳು ತೊಗೊಳಕ್ಕೆ ಮುಂದಕ್ಕೆ ಹೋಗ್ಬ್ಯಾಡ್ರಿ, ದಯವಿಟ್ಟು ನಾವೆಲ್ಲರೂ ಕೂಡ ಮುಂಚೆಯಿಂದ ಕೂಡ ನಿನ್ನ ಜೊತೆಲಿ ನಮ್ಮ ಜೊತೆಲಿ ನಿನ್ನ ಕೆಲಸ ಕೂಡ ಮಾಡಿದ್ದೀವಿ. ವಿಜೇಂದ್ರ ಅವರು ಅವ್ರಿನ್ನ ಸಂಪರ್ಕದಲ್ಲಿ ನಿನ್ನೆ ಬೆಳಿಗ್ಗೆ ನನ್ನ ಹತ್ರ ಮಾತಾಡಿದ್ರು, ರಾಮುಲು ಈ ರೀತಿ ನೀವು ನನಗೆ ಇದಾದ ನಂತರ ಭಾಳಷ್ಟು ನೋವಾಗಿದೆ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದರು. ನಂತರ ಅಶೋಕ್ ಅವರು ಕೂಡ, ಬೊಮ್ಮಾಯಿ ಸಾಹೇಬರು ಕೂಡ ನನಗೆ ಫೋನ್ ಮಾಡಿದರು.
ಕಷ್ಟಪಟ್ಟಿದ್ದಕ್ಕೆ ಕೂಲಿ ಕೇಳ್ತೀನಿ, ನಡ್ಡಾ ಭೇಟಿಗೆ ರಾಮುಲು ಸಜ್ಜು. ಹೌದು, ನಿನ್ನೆಯಷ್ಟೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಖುದ್ದು ರಾಮುಲು ಅವರಿಗೆ ಕರೆ ಮಾಡಿ ಮಾತುಕತೆ ನಡೆಸಿದ್ರು. ನಡ್ಡಾಗೆ ಮುಂದಿನ ವಾರ ದೆಹಲಿಗೆ ಬರೋದಾಗಿ ರಾಮುಲು ತಿಳಿಸಿದ್ರು. ಅದರಂತೆ ರಾಮುಲು ಮುಂದಿನ ವಾರ ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಈ ಬಗ್ಗೆ ಮಾತನಾಡಿರೋ ರಾಮುಲು, ನಾನು ಕಷ್ಟಪಟ್ಟಿದ್ದೀನಿ, ಅದಕ್ಕೆ ಕೂಲಿ ಕೇಳ್ತೀನಿ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ.
ನಾನು ಡೆಲ್ಲಿಗೆ ಹೋಗ್ತೀನಿ, ಅಂದರೆ ನಾನು ಆಲ್ರೆಡಿ ಒಂದು ಡೇಟು ಫಿಕ್ಸ್ ಮಾಡ್ಕೊತೀನಿ. ಫಿಕ್ಸ್ ಮಾಡಿಕೊಂಡು ಮತ್ತು ಅವರೆಲ್ಲ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಆಲ್ರೆಡಿ ನಾನು ಕೇಳ್ಕೊಂಡಿದ್ದೀನಿ. ಮೋಸ್ಟ್ಲಿ ಆದಷ್ಟು ಶೀಘ್ರದಲ್ಲೇ ನನಗೆ ಅಪಾಯಿಂಟ್ಮೆಂಟು ಅಂದರೆ ನಾನು ಹೋಗಿ ನನ್ನ ಮನಸ್ಸಲ್ಲಿರೋಂಥ ಎಲ್ಲ ವಿಚಾರಗಳನ್ನು, ಯಾಕಂದರೆ ನನಗೆ ನಾನು ಯಾವತ್ತೂ ಕೂಡ ಏನು ಬಯಸ್ತೀನಿ ಅಂದರೆ ನಾನು ಜಾಸ್ತಿ ಬಯಸೋಕೆ ಹೋಗಲ್ಲ. ನಾನೊಬ್ಬ ಕೂಲಿಕಾರನಿಂದಂತೆ, ನಾನು ಎಷ್ಟು ಕಷ್ಟಪಡ್ತೀನಿ ಅಷ್ಟು ಕೂಲಿ ಕೊಡ್ರಿ ಅಂತ ಕೇಳುವಂಥವ್ನು ನಾನು.
ರೆಡ್ಡಿ ರಾಮುಲು ಜಟಾಪಟಿ, ಯತ್ನಾಳ್ ಟೀಮ್ ಆಕ್ಟಿವ್. ಹೌದು, ರೆಡ್ಡಿ ರಾಮುಲು ಜಟಾಪಟಿ ನಡುವೆ ಯತ್ನಾಳ್ ಅವರ ತಂಡ ಆಕ್ಟಿವ್ ಆಗಿದೆ. ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ನಡೆಸಿದ್ದು, ಅಲ್ಲಿ ರಾಮುಲು ಅಸಮಾಧಾನದ ಬಗ್ಗೆನೇ ಮಾತುಕತೆ ನಡೆಸಿದ್ದಾರೆ. ಉದ್ದೇಶ ಒಂದೇ ಆಗಿರೋದ್ರಿಂದ ಮುಂದೆ ರಾಮುಲು ತಮ್ಮ ತಂಡದ ಜೊತೆ ಕೈ ಜೋಡಿಸುವ ನಿರೀಕ್ಷೆಯಲ್ಲಿ ಯತ್ನಾಳ್ ತಂಡ ಇದೆ. ಬಿಜೆಪಿಯ ಈ ಆಂತರಿಕ ಕಚ್ಚಾಟದ ಬಗ್ಗೆ ಮಾತನಾಡಿರುವ ಮುರುಗೇಶ್ ನಿರಾಣಿ ಅಸಮಾಧಾನ ಇರೋದು ನಿಜ ಅಂತ ಒಪ್ಕೊಂಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿಯೂ ಸಹಿತ ಅಸಮಾಧಾನ ಆಗ್ತಾ ಇರುವಂಥದ್ದು ಸತ್ಯ. ನಾವೇನಾದ್ರೂ ಬರೀ ಏನೂ ಇಲ್ಲ ಅಂತ ಹೇಳಿದ್ರೆ ಬೆಂಕಿ ಇರ್ಲಾರ್ದೇ ಹೊಗೆಯಾಡಲ್ಲ. ಸಣ್ಣ ಪುಟ್ಟ ಇದೆ, ಅದು ಸರಿ ಮಾಡುವಂಥದ್ದು ನಮ್ಮ ರಾಷ್ಟ್ರೀಯ ನಾಯಕರ ಕಡೆಯಿಂದ ಸಾಧ್ಯ ಇದೆ. ಇನ್ನು ನಮ್ಮ ಕೈತಪ್ಪಿ ಯಾವುದೂ ಹೋಗಿಲ್ಲ. ರಾಮುಲು ಅವರು ನಿನ್ನೆ ರಾಷ್ಟ್ರೀಯ ಅಧ್ಯಕ್ಷರು ಅವರಿಗೆ ಚರ್ಚೆ ಕರೆದಿದ್ದಾರೆ. ನೂರಕ್ಕೆ ನೂರಷ್ಟು ಅವರಿಗೆ ಏನು ಅಸಮಾಧಾನ ಆಗಿದೆ ಅದನ್ನು ಸರಿಪಡಿಸಿ ಅವರು ಗಟ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರುವಂಥವ್ರು.
ರಾಮುಲು ನಡ್ಡಾ ಭೇಟಿಗೆ ಮುಂದಾಗಿದ್ದಾರೆ. ನಿನ್ನೆಯಿಂದ ಹಲವು ಬಾರಿ ತಮ್ಮ ಬೆಂಬಲಿಗರ ಜೊತೆ ಸಭೆ ನಡೆಸಿದ್ದಾರೆ. ಅತ್ತ ವಿಜಯೇಂದ್ರ ದೆಹಲಿಗೆ ಹಾರಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅಷ್ಟು ಸುಲಭವಾಗಿ ಈ ಕಗ್ಗಂಟು ಬಿಡಿಸ್ಕೊಳ್ಳುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. Bureau report, T V nine.